ಸರ್ಕಾರಿ ಭರವಸೆಗಳ ಸಮಿತಿಯಿಂದ prayagraj ಪ್ರವಾಸ. ಉತ್ತರ ಪ್ರದೇಶ, ದೆಹಲಿ ಪ್ರವಾಸ ಕೈಗೊಳ್ತಾ ಇದೆ ಪರಿಷತ್. ಅಂದ್ರೆ ಪರಿಷತ್ನ ಸದಸ್ಯರೆಲ್ಲರೂ ಕೂಡ ಒಟ್ಟುಗೂಡಿ prayagraj ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅಧ್ಯಯನದ ಹೆಸರಲ್ಲಿ ಉತ್ತರ ಪ್ರದೇಶ ಹಾಗೂ ದೆಹಲಿ ಪ್ರವಾಸ. ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ನೇತೃತ್ವದ ತಂಡದಿಂದ ಈ ರೀತಿ ಒಂದು ಪ್ಲಾನ್ ಮಾಡಿರೋದು. ಈಗ ಮತ್ತೊಂದು ತಂಡ ಕೂಡ ಅಧ್ಯಯನದ ಹೆಸರಲ್ಲಿ ಪ್ರವಾಸವನ್ನ ಕೈಗೊಳ್ತಾ ಇದೆ. ಎಂಎಲ್ಸಿಗಳನ್ನ ಒಳಗೊಂಡಂತಹ ಸರ್ಕಾರಿ ಭರವಸೆಗಳ ಸಮಿತಿ ಈ ರೀತಿ ಪ್ರವಾಸದ ಪ್ಲಾನ್ ಮಾಡಿರೋದು. ಅಧ್ಯಕ್ಷ ಟಿಎ ಶರವಣ ನೇತೃತ್ವದಲ್ಲಿ ಪ್ರವಾಸಕ್ಕೆ ತೆರಳಲಿದೆ ತಂಡ. ಫೆಬ್ರವರಿ 16ರಿಂದ 21ರವರೆಗೆ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದ TA Sharavana, Hanumantha Nirani, Pratap Simha Nayak, DS Arun, KS Naveen ಹಾಗೆ ಮಂಜುನಾಥ್ ಭಂಡಾರಿ, ತಿಪ್ಪಣ್ಣಪ್ಪ ಕಮಕನೂರ್ನಿಂದ ಈ ಒಂದು ಪ್ರವಾಸವನ್ನ ಕೈಗೊಳ್ಳಲಾಗ್ತಾ ಇದೆ. ನೋಡಿ, ಎರಡು ತಂಡ, ಈಗಾಗಲೇ ಒಂದು ತಂಡ ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ಅವರ ನೇತೃತ್ವದಲ್ಲಿ ಒಂದು ಪ್ಲಾನ್ ಆಗಿದೆ. ಈಗ ಮತ್ತೊಂದು ತಂಡ ಕೂಡ ಅಧ್ಯಯನದ ಹೆಸರಲ್ಲಿ ಪ್ರವಾಸವನ್ನ ಕೈಗೊಳ್ತಾ ಇದೆ. ಒಂದ್ ಕಡೆ prayagraj ಹಾಗೆ ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ ಪರಿಷತ್ನ ಸದಸ್ಯರು. ಎಂಎಲ್ಸಿಗಳನ್ನ ಒಳಗೊಂಡಂತಹ ಸರ್ಕಾರಿ ಭರವಸೆಗಳ ಸಮಿತಿ ಈ ಒಂದು ಪ್ರವಾಸದ ಪ್ಲಾನ್ ಅನ್ನ ಮಾಡಿದೆ. ಫೆಬ್ರವರಿ 16ರಿಂದ 21ರವರೆಗೆ ಪ್ರವಾಸ ಮಾಡೋದಕ್ಕೆ ಈಗಾಗಲೇ ಒಂದು ಪ್ಲಾನ್ ನಡೆದಿದೆ. ಈ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಯಾರೆಲ್ಲ ಹೋಗಬೇಕು ಏನು ಅನ್ನುವಂತಹ ಕುರಿತಂತೆ ಒಂದು ಪ್ಲಾನ್ ಅನ್ನ ರೂಪಿಸಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದ TA Sharavana, Hanumantha Nirani, Pratap Simha Nayak ಹಾಗೆ DS Arun, KS Naveen, Manjunath Bhandari, Thippannappa Kamakanur ಈ ಒಂದು ಪ್ರವಾಸ ಸಮಿತಿಯಲ್ಲಿದ್ದಾರೆ. prayagraj ಹಾಗೆ ದೆಹಲಿ ಪ್ರವಾಸ ಅಧ್ಯಯನದ ಹೆಸರಲ್ಲಿ ಈ ಒಂದು ಪ್ರವಾಸವನ್ನ ಕೈಗೊಳ್ತಾ ಇರೋದು. ಒಂದ್ ಕಡೆ ಎರಡೆರಡು ತಂಡ ಈ ರೀತಿ ಅಧ್ಯಯನದ ಹೆಸರಲ್ಲಿ ಪ್ರವಾಸವನ್ನ ಕೈಗೊಳ್ತಾ ಇರುವಂಥದ್ದು.